ವ್ಯವಕಲನ ಲೆಕ್ಕಗಳನ್ನು ಕಲಿಯೋಣ. ಎರಡು ಅಂಕಿಯ, ಮೂರು ಅಂಕಿಯ ಹಾಗೂ ನಾಲ್ಕು ಹಾಗೂ ಐದು ಅಂಕಿಯ ವ್ಯವಕಲನ ಲೆಕ್ಕಗಳನ್ನು ನಾವು ಇವತ್ತು ಕಲಿಯೋಣ. ಇಲ್ಲಿ ಮೇಲೆ ಸೊನ್ನೆ ಇದೆ, ಕೆಳಗಡೆ ಐದು ಇದೆ. ಸೊನ್ನೆಯಲ್ಲಿ ಐದನ್ನು ಮೈನಸ್ ಮಾಡಲು ಆಗುವುದಿಲ್ಲ. ಹಾಗಾಗಿ ನಾವು ಏನು ಮಾಡೋಣ, ಈ ಮೂರರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ ಕೈಲ ತೆಗೆದುಕೊಂಡ ಮೇಲೆ. ಈ ಹತ್ತರಲ್ಲಿ ಐದು ಕಳೆದರೆ ಐದು. ಈ ಐದರಲ್ಲಿ ಮೂರು ಹಾಗೂ ಈ ಕೈಲ ಒಂದು ಎಂದರೆ ಇದು ನಾಲ್ಕು ಆಗುತ್ತೆ. ಈ ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ಎಂಟು ನೂರ ಐದರಲ್ಲಿ ಮೂರು ನೂರ ನಲವತ್ತೇಳನ್ನು ನಾವು ಕಳೆಯಬೇಕು. ಐದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಯಾಕೆಂದರೆ ಮೇಲಿನ ಅಂಕಿಯು ಚಿಕ್ಕದು ಇದೆ, ಕೆಳಗಿನ ಅಂಕಿಯು ದೊಡ್ಡದು ಇದೆ. ಹಾಗಾಗಿ ನಾವೇನು ಮಾಡೋಣ, ಈ ನಾಲ್ಕರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಏಳು ಕಳೆದರೆ ಎಂಟು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವೇನು ಮಾಡೋಣ, ಈ ಮೂರರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಇದು ಹತ್ತು ಆಗುತ್ತೆ ಕೈಲ ತೆಗೆದುಕೊಂಡ ಮೇಲೆ. ಈ ಹತ್ತರಲ್ಲಿ ನಾವು ಈ ನಾಲ್ಕು ಹಾಗೂ ಕೈಲ ಒಂದು ಕೂಡಿಸಿದರೆ ಐದು. ಈ ಹತ್ತರಲ್ಲಿ ಐದು ಕಳೆದರೆ ಐದು. ಎಂಟರಲ್ಲಿ ಮೂರು ಹಾಗೂ ಈ ಕೈಲ ಒಂದು ಎಂದರೆ ನಾಲ್ಕು. ಎಂಟರಲ್ಲಿ ನಾಲ್ಕು ಕಳೆದರೆ ನಾಲ್ಕು. ನೆಕ್ಸ್ಟ್ ಒಂಬತ್ತು ನೂರ ಐದರಲ್ಲಿ ಐದು ನೂರ ಇಪ್ಪತ್ನಾಲ್ಕನ್ನು ನಾವು ಮೈನಸ್ ಮಾಡಿಕೊಳ್ಳಬೇಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಸೊನ್ನೆಯಲ್ಲಿ ಎರಡು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಈ ಐದರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಕೈಲ ತೆಗೆದುಕೊಂಡ ಮೇಲೆ ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಎರಡು ಕಳೆದರೆ ಎಂಟು. ಒಂಬತ್ತರಲ್ಲಿ ಈ ಐದು ಹಾಗೂ ಈ ಕೈಲ ಒಂದು, ಇದು ಎರಡು ಕೂಡಿಸಿದರೆ ಆರು ಆಗುತ್ತೆ. ಒಂಬತ್ತರಲ್ಲಿ ಆರು ಕಳೆದರೆ ಮೂರು. ನೆಕ್ಸ್ಟ್ ನಾಲ್ಕು ಸಾವಿರದಲ್ಲಿ ಎರಡು ಸಾವಿರದ ಎರಡು ನೂರ ಎಂಬತ್ತೊಂಬತ್ತನ್ನು ನಾವು ಕಳೆಯಬೇಕು. ಇಲ್ಲಿ ಮೇಲೆ ಸೊನ್ನೆ ಇದೆ, ಕೆಳಗಡೆ ಒಂಬತ್ತು ಇದೆ. ಸೊನ್ನೆಯಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಒಂದು ಎಂಟರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಇದು ಹತ್ತು ಆಗುತ್ತೆ. ಹತ್ತರಲ್ಲಿ ಒಂಬತ್ತು ಕಳೆದರೆ ಒಂದು. ಇಲ್ಲಿ ಸೊನ್ನೆಯಲ್ಲಿ ಎಂಟು ಹಾಗೂ ಇದು ಒಂದು ಎಂದರೆ ಒಂಬತ್ತು. ಸೊನ್ನೆಯಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಕೂಡ ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಒಂಬತ್ತು ಕಳೆದರೆ ಒಂದು. ನೆಕ್ಸ್ಟ್ ಸೊನ್ನೆಯಲ್ಲಿ ಎರಡು ಹಾಗೂ ಈ ಕೈಲ ಒಂದು ಎಂದರೆ ಮೂರು. ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಎರಡರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಕೂಡ ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಮೂರು ಕಳೆದರೆ ಏಳು.
ನಾಲ್ಕರಲ್ಲಿ ಎರಡು ಹಾಗೂ ಈ ಕೈಲ ಒಂದು ಎಂದರೆ ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ನೆಕ್ಸ್ಟ್ ಎರಡು ನೂರ ಎಪ್ಪತ್ತೈದರಲ್ಲಿ ಒಂದು ನೂರ ಅರವತ್ತಾರನ್ನು ಮಾಡಿಕೊಳ್ಳಬೇಕು. ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಈ ಮೇಲಿನ ಅಂಕಿಗಿಂತ ಕೆಳಗಿನ ಅಂಕಿ ದೊಡ್ಡದು ಇದೆ. ಹಾಗಾಗಿ ನಾವು ಈ ಆರರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಏಳರಲ್ಲಿ ಈ ಆರು ಹಾಗೂ ಕೈಲ ಒಂದು ಎಂದರೆ ಇದು ಎರಡು ಕೂಡಿಸಿದರೆ ಏಳು ಆಗುತ್ತೆ. ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಎರಡರಲ್ಲಿ ಒಂದು ಮೈನಸ್ ಮಾಡಿದರೆ ಒಂದು. ನೆಕ್ಸ್ಟ್ ಐವತ್ತು ಸಾವಿರದ ನಾಲ್ಕುನೂರರಲ್ಲಿ ಮೂವತ್ತೆರಡು ಸಾವಿರದ ಎರಡು ನೂರ ಅರವತ್ತೆಂಟನ್ನು ನಾವು ಮೈನಸ್ ಮಾಡಬೇಕು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ. ಈ ಆರರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಎಂಟು ಕಳೆದರೆ ಎರಡು. ಸೊನ್ನೆಯಲ್ಲಿ ಆರು ಹಾಗೂ ಒಂದು ಎಂದರೆ ಏಳು. ಹತ್ತರಲ್ಲಿ ಸೊನ್ನೆಯಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಕೂಡ ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ನಾವು ಏಳು ಕಳೆದರೆ ಮೂರು. ನಾಲ್ಕರಲ್ಲಿ ಎರಡು ಹಾಗೂ ಈ ಕೈಲ ಒಂದು ಎಂದರೆ ಮೂರು. ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ಸೊನ್ನೆಯಲ್ಲಿ ಎರಡು ಕಳೆಯಲಿಕ್ಕೆ ಬರಲ್ಲ. ಈ ಮೂರರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಕೂಡ ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಎರಡು ಕಳೆದರೆ ಎಂಟು. ಐದರಲ್ಲಿ ಮೂರು ಹಾಗೂ ಕೈಲ ಒಂದು ಎಂದರೆ ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ನಾಲ್ಕು ನೂರ ನಲವತ್ತೆರಡರಲ್ಲಿ ಮೂರು ನೂರ ಹದಿಮೂರನ್ನು ನಾವು ಮೈನಸ್ ಮಾಡಬೇಕು. ಎರಡರಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ಮೂರು ಕಳೆದರೆ ಒಂಬತ್ತು. ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ನಾಲ್ಕರಲ್ಲಿ ಮೂರು ಕಳೆದರೆ ಎರಡು ನೂರ ಐವತ್ತಾರರಲ್ಲಿ ಒಂದು ನೂರ ಐವತ್ತೇಳನ್ನು ಮೈನಸ್ ಮಾಡಬೇಕು. ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ನಾವು ಐದರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಆರು ಇದ್ದಿದ್ದು ಕೈಲ ತೆಗೆದುಕೊಂಡ ಮೇಲೆ ಹದಿನಾರು ಆಗುತ್ತೆ. ಈ ಹದಿನಾರರಲ್ಲಿ ಏಳು ಕಳೆದರೆ ಒಂಬತ್ತು. ಐದರಲ್ಲಿ ಐದು ಹಾಗೂ ಈ ಕೈಲ ಒಂದು ಎಂದರೆ ಆರು. ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಎರಡರಲ್ಲಿ ಈ ಒಂದು ಹಾಗೂ ಕೈಲ ಒಂದು ಕೂಡಿಸಿದರೆ ಎರಡು. ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ.
ಇವತ್ತಿನ ಈ ಲೈವ್ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.